Hi friends, good evening. ಇವತ್ತು ನಮ್ಮ ಮನೇಲಿರೋ ಪುಟಾಣಿ ರಿಯಾ ಇವತ್ತು ಏನೋ ಡಿಶ್ ಮಾಡ್ತಾಳಂತೆ. ಏನು ಮಾಡ್ತೀಯ ರಿಯಾ?
ಕೇಕ್.
ಕೇಕ್ ಮಾಡಕ್ಕೊತ್ತಾ ನಿಂಗೆ?
ಹಾಂ.
ಏನೇನು ಹಾಕಬೇಕು?
Cake items: biscuit, 4 type of biscuit,
Okay. Okay.
milk ಬೇಕು, ಚಾಕ್ಲೇಟ್, ಈನೋ ಮತ್ತು ಬೆಲ್ಲ ಬೇಕು.
ಹಾಂ. ಹ್ಞೂ. ಓಕೆ, ಹೇಗೆ ಮಾಡೋದು? ಬೆಲ್ಲ ಬೇಕಾ? ಓಕೆ, ನೀನು ಮಾಡು, ನಾನು ತೋರಿಸು. ಹ್ಞೂ, ಹೇಗೆ ಮಾಡು? ಹ್ಞೂ. ಹ್ಞೂ, ಕೆಳಗಡೆ ಬೀಳಿಸ್ಬೇಡ,
ಯಾವ್ದ್ರೊಳಗೆ ಹಾಕಲ್ಲ?
ಒಳಗಡೆ ಹಾಕು.
ಬಿಸ್ಕೆಟ್ಗೆ ಮಿಲ್ಕ್ ಹಾಕೋತಾ ಇದ್ದೀನಿ.
ತಗೋ, ಹೇಳಿ ಚಾಕು. ಹುಷಾರು, ಹೆಂಗೆ ಕಟ್ ಮಾಡ್ತಾ ಇದೀಯಾ? ಚಲೋ ಬಿಡುತ್ತೆ, ಹುಷಾರು. ಹಾಂ, ಈಗ ಹುಷಾರಾಗಿ ಹಾಕು. ಸಾಕು ಸಾಕು, ಹಾಕು. ಓಪನ್ ಆಗಿದೆಯಾ? ಹಾಂ.
ಈಗ ಬಿಸ್ಕೆಟ್ಗೆ ಮಿಲ್ಕ್ ಹಾಕ.
ಹ್ಞೂ, ಸಾಕು ಬಿಡು, ಜಾಸ್ತಿ ಆಗುತ್ತವೇನೆ.
ಆಮೇಲೆ ಈನೋ ಹಾಕ್ತೀನಿ, ಸ್ವಲ್ಪ ಬೆಲ್ಲ ಹಾಕ್ತೀನಿ.
ಹ್ಞೂ, ಹಾಕು. ಎಲ್ಲನೂ ಹಾಕ್ಬೇಕಾ? ಎಲ್ಲ.
ಎಲ್ಲ ಹಾಕ್ಬೇಕು. ಸಾಕಾ?
ಹ್ಞೂ. ನಮ್ಮ ಮನೇಲಿ ಇರೋದಿದೆ ಕುಕ್ಕರು, ಅದು ಹೆಂಗಾಗುತ್ತೆ ಗೊತ್ತಿಲ್ಲ. ಅಯ್ಯೋ, ಒಳಗಡೆ ಇಡಿಸ್ತಾನೆ ಇಲ್ಲ ಅದು. ಇರಲ್ಲ, ಪರವಾಗಿಲ್ವಾ? ಹಂಗಿಟ್ಟಕ್ಕಾಗಲ್ಲ ಬಿಡು. ಎಕ್ಸ್ಪರಿಮೆಂಟ್ ಇದ್ರಲ್ಲಿ ಮಾಡೋಣ.
ಹಾಂ.
ಅದ್ರ ಮೇಲೆ ಗ್ಲಾಸ್ ತೆತ್ಕೊ. ಅಯ್ಯೋ, ಇದರಲ್ಲೂ ಇಡಿಸಲ್ಲ, ಅದರಲ್ಲೇ ಮಾಡೋಣ ಬಿಡು. ಹ್ಞೂ, ಸೈಡಿಗೆ ಹೋಗಿರಲಿ ಬಿಡು. ಹ್ಞೂ,
ಅಯ್ಯೋ, ಅದ್ರೊಳಗೆ ಏನಾರ ಮುಚ್ಚಿಬಿಟ್ಟಿರೇನೋ?
ಬೇಡ, ಕುಕ್ಕರ್ ಮುಚ್ಚಳ ಹಾಕೋಕ್ಕಾಗುತ್ತಾ? ಎಲ್ಲ ನಾನೇ ಹಾಕ್ತೀನಿ, ಒಂದು ನಿಮಿಷ ಇರು.
ಹೌದು.
ಹಾಂ, ಕೇರ್ಫುಲ್. ಹ್ಞೂ, ಓಕೆ.
ಮೂರು ವಿಷಲ್ ಬಂತು, ಇದು ಮೆಲ್ಟ್ ಆಗೈತೆ.
ಆಗಿರುತ್ತಾ?
ನೋಡೋಣ.
ನೋಡೋಣ. ಈ ತಿಂಡ ಮೊದಲು ಮಾಡಿದ್ದಾರಿಯಾ ನೀನು?
ಅಕ್ಕನ ಜೊತೆ ಮಾಡಿದ್ದೆ.
ಯಾವ ಅಕ್ಕನ ಜೊತೆ?
ದೀಕ್ಷಾ ಅಕ್ಕನ ಜೊತೆ.
ಹ್ಞೂ, ಕೇಕೆಲ್ಲ ಮಾಡೋಕ್ಕೆ ಬರುತ್ತಾ ನಿಂಗೆ? ಆಗಿರುತ್ತಾ? ತಿನ್ಬೋದಾ?
ಇದನ್ನ ಮೇಲೆ ಮಾಡು.
ಮಾಡು.
ನಾನು ಅಡುಗೆ.
ಹ್ಞೂ, ಭಯ ಆಗುತ್ತಾ? ಅಡುಗೆ ಮಾಡ್ತೀನಿ ಅಂತೀಯ, ಭಯ ಆಗುತ್ತಾ? ಮಾಡು ನೋಡೋಣ ಹೆಂಗೆ ಬರುತ್ತೆ ವಿಸಿಲ್. ಹಾಂ, ಇರೋ ನೋಡೋಣ. ಕಾಲು ಜಾಸ್ತಿ ಹಾಕಿದ್ಬಿಟ್ಟಿದೀವ, ಇಲ್ಲಾಂದ್ರೆ ಏನೋ ಜಾಸ್ತಿ ಹಾಕ್ಬಿಟ್ಟಿದೀವ.
ತಕೋ
ಅಯ್ಯೋಯ್ಯೋ, ಬಿಸಿ ಆಗ್ತಾನೆ ಇರು.
ತಕೋ, ಇದು ಎತ್ತು ಎತ್ತು.
ಹ್ಞೂ, ಓ, ಅದು ಮೇಲ್ಗಡೆ ಮುಚ್ಚಿಲ್ಲ ಅಲ್ವಾ, ಅದಕ್ಕೆ ಹಂಗಾಗಿದೆ ಅನ್ಸುತ್ತೆ. ಆರಕ್ಕೆ ಬಿಟ್ಟರೆ ಸರಿ ಹೋಗುತ್ತಾ? ಏ, ಸ್ಪಾಂಜಿ ಸ್ಪಾಂಜಿ ಬಂದಿದೆ, ಬಟ್ ಆದ್ರೆ
ತೆಗಿ ತೆಗಿ.
ಇರೋ
ಇಷ್ಟೇ ಕೆಲಸ ಇರೋದು, ನಾನೆಲ್ಲ ಮಾಡೋ ಪ್ಲಾನು.
ಒಳಗಡೆ ಏನೇನೋ ಬರ್ತಾ ಇದೆ.
ಅಯ್ಯಯ್ಯೋ ಶಿವನೇ, ಇನ್ನು ಇಡ್ಲೇಬೇಕು ತಿರ್ಗಾ.
ಇನ್ನೇ ಇಡ್ಬೇಕಾ? ಹ್ಞೂ,
ಈಗ ಕಲ್ಸ್ಬಿಟ್ಟು ಇಡಬೇಕು.
ತಿರ್ಗಾ ಕಲ್ಸ್ಬಿಟ್ಟು ಇಡ್ಬೇಕಾ? ಇದೇನೋ ನಿನ್ನ ಎಕ್ಸ್ಪರಿಮೆಂಟು? ನೋಡೋಣ.
ಸ್ಪೂನ್ ಎಲ್ಲೋಯ್ತು? ಇದು ಕಲಸು. Don't eat, don't eat. I'll give you.
Experiment ಆಗಿರೋ ಕೇಕ್ ಕಮ್ ಮೆಲ್ಟಿ ಮೆಲ್ಟಿ ಆಗಿರೋದು ಹೊಸ ಹೊಸ ಪ್ರಯೋಗ ಮಾಡಿದ್ದೀವಿ. ಇಷ್ಟು ಬೇಗ ತಿನ್ಬೇಕಾ?
ತಿನ್ಬಿಡಲ್ಲ ನಾನು, ಇನ್ನ ತಿರ್ಗಾ ಇಡಬೇಕು. ಇನ್ನೊಂದು ಬಿಸಿ.
ಮತ್ತೆ ಇಡ್ತೀಯಾ? ಇಲ್ಲ ನೋಡಿ, ಈಗ ಸದ್ಯಕ್ಕೆ ಹಿಂಗಾಗಿದೆ. ಬಿಸಿ ಗಾಳಿ ಇದ್ರಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲ, ಆಯ್ತು ಬಿಡು ಬಿಡು. ಏ, ಬಿಸಿ ಬಿಸಿ ಇದಾಗಿದೆ.
ತಣ್ಣಗೈತೆ.
ತಣ್ಣಗಿದ್ಯಾ?
ಯಮ್ಮಿನ, ಬೇಗ ತಿನ್ಕೋ.
ಚೆನ್ನಾಗಿತ್ತಲ್ಲ ಪ್ರಯೋಗ? ಇದೊಂಥರ ಪ್ರಯೋಗ. ಸಾಕಾ ಇಷ್ಟನೇ? ಮಾಡೋದು ಬೇಡವಾ ಇನ್ನು ನೆಕ್ಸ್ಟು?
ಅಯ್ಯ, ಮಾಡಬೇಕು, ನಾನು ವಿಜುವಲ್ಗೆ ಇಡಬೇಕು. ಇದೆಲ್ಲ ನೀರ್ ನೀರ್ ಥರ ಇರಬಾರ್ದು. ನೀನು ತಿನ್ಬೇಡ, ನಾನು ಡೆಕೋರೇಷನ್ ಮಾಡಕ್ಕೆ
ಮತ್ತೆ ಮತ್ತೆ ತಿರ್ಗಾ ಇನ್ನೂ ಮಿಕ್ಸ್ ಮಾಡೋಣ.
ಮಿಕ್ಸ್ ಮಾಡ್ಬಿಟ್ಟು ಇಡೋಣ.
ತಿರ್ಗಾ ಒಂದ್ಸಲ ಮಿಕ್ಸ್ ಮಾಡ್ಬಿಟ್ಟು ಹೊಸ ಥರ ಇಡ್ಬೇಡ. ಇನ್ನೊಂದ್ಸಲ ಚಾಕ್ಲೇಟ್ ಹಾಕೋಣ.
ಇನ್ನೂ ಬಿಸ್ಕೆಟ್ ಹಾಕೋಣ.
ಹ್ಞೂ, ಬಿಸ್ಕೆಟ್ ಹಾಕ್ಬಿಡು.
ವಾವ್.
ಏನೋ ಮಾಡೋಕ್ಕೋಗಿ ಏನೋ ಆಗ್ಬಿಡ್ತು. ಮತ್ತೆ ಒಂದ್ಸಲ ಬಿಸ್ಕೆಟ್ ಹಾಕೋಣ. ಬೇಗ ಬೇಗ ಹಾಕು, ಬೇಗ ಬೇಗ ಹಾಕು, ಹಾಕ್ಬಿಡು, ಒಳಗಡೆ ಹಾಕು. ಆದರೆ ಟೇಸ್ಟ್ ಚೆನ್ನಾಗಿದೆ, ಬಟ್ ನೋಡೋಣ.
ಎಲ್ಲ ಚೆನ್ನಾಗಿರ್ಬೇಕು ನಾವು ಕೇಕ್ ಮಾಡೋದು.
ಹಾಕ್ಬಿಡು ಹಾಕ್ಬಿಡು, ಮಿಕ್ಸ್ ಮಾಡು. ಸರಿ, ಇನ್ನೂ ಒಂದ್ಸಲ. ಆ ನೀರು ಜಾಸ್ತಿ ಹೋಗಿ ಒಳಗಡೆ ಹೋಗ್ಬಿಟ್ಟಿರುತ್ತೆ ಅನಿಸುತ್ತೆ. ಹ್ಞೂ, ಏನು ಪ್ರಾಬ್ಲಮ್ ಆಗಿದೆ ರಿಯಾ ಶಪ್?
Milk problem.
Milk ಜಾಸ್ತಿ ಹಾಕಿದ್ಯಾ? ಬೇಗ ಬೇಗ ಬೇಗ.
ಮಿಸ್ಟೇಕ್ ಅದ
ಇವಾಗ ಗಟ್ಟಿ ಆಯ್ತಾ?
ಇದು.
ಎರಡನೇ ಸಲ, ಫಸ್ಟ್ನೇ ಸಲ ಅಡುಗೆ ಮಾಡಿದಾಗ ಎಲ್ಲರಿಗೂ ಆಗುತ್ತೆ, don't worry. ಆದರೂ ಟೇಸ್ಟ್ ಚೆನ್ನಾಗಿದೆ. ಮಿಕ್ಸ್ ಮಾಡಿಡು, ಇನ್ನೊಂದು ಸಲ ವಿಸಲ್ ಬಡ್ಸೋಣ, ಓಕೆನಾ?
ಚೆನ್ನಾಗಿತ್ತು ಅಲ್ವಾ ಕೇಕು?
ಚೆನ್ನಾಗಿತ್ತಾ?
ನೀನು ಹೇಳ್ಬೇಕು,
ನೀನು ತಿಂದಿಲ್ವಾ?
ನಾನು ಅಷ್ಟೇ ತಿಂದೆ, ನೀನು ಹೇಳ್ಬೇಕು.
ಹಾಂ, ನೀನು ಮಾಡಿಕೊಟ್ಟಿರೋದಲ್ವಾ, ಸೊ ಸ್ವೀಟ್.
ನಾನು ಯಾವತ್ತೂ ಕೇಕೇ ಮಾಡಿಲ್ಲ.
ನನಗೆ ಅಷ್ಟೊಂದು ಚಿಕ್ಕ, ನನಗೆ ಇವಾಗೂ ಸರಿಯಾಗಿ ಅಡುಗೆ ಮಾಡೋಕ್ಕೆ ಬರಲ್ಲ. ನೀನು ಇಷ್ಟೊಂದು ಚಿಕ್ಕವಳಾಗಿದ್ರು ನನಗೋಸ್ಕರ ಕೇಕ್ ಮಾಡಿಕೊಡ್ತಾ ಇದೆಯಲ್ಲ, so I am very happy.
For you, I can do anything.
Oh really, thank you so much.
Yeah.
ಅಂತ ಹೊಡೆದು ಬಿಟ್ರ. ಎರಡನೇ ಸಲ ಮಾಡ್ತಾಯಿದ್ದೀವಿ. ಎಕ್ಸೈಟ್ಮೆಂಟಾ ರಿಯಾ? ಓಪನ್ ಮಾಡು. ಇಲ್ಲ, ಮೊದಲೇ ಕೇಕಿತ್ತು ಪಾಪ. ಆಗ್ಲಿ ಬಿಡು, ನೀನು ಮಾಡ್ಕೊಟ್ಟಿರೋದು ಹೆಂಗಿದ್ರು ಸರಿ ನಡೆಯುತ್ತೆ. ಎಲ್ಲ ಬಿಸಿ ಬಿಸಿ ಇದೆ. ಎಲ್ಲ ಕೊಡಿಲ್ಲ, ಅದು ಸ್ಪೂನ್ ಕೊಡು.
ಇದ್ರೊಳಗೆ ಹಾಕು, ನಾನು ಡೆಕೋರೇಷನ್ ಮಾಡ್ತೀನಿ.
ಇವಾಗೇನ ಎಲ್ಲ
ಹೆಂಗಾದ್ರೂ ಇರಲಿ, I not care at all.
ಜಾಸ್ತಿ ಹೊತ್ತು. Not care at all. Why?
ಚೆನ್ನಾಗಿದ್ರು ಚೆನ್ನಾಗಿಲ್ಲ ಅಂತ ಅದೆಲ್ಲ ಇಂಪಾರ್ಟೆಂಟ್, ತಿನ್ನೋದು
ಓ, ಚೆನ್ನಾಗಿದ್ರು ಚೆನ್ನಾಗಿಲ್ದೆ ಹೋದ್ರು ತಿನ್ಬೇಕಾ?
ಚೆನ್ನಾಗಿಲ್ಲ,
ಆ್ಯಕ್ಚುಲಿ ಇಲ್ಲಿಗೆಲ್ಲ ಏನೋ ನಾನು ವೀಡಿಯೋದಲ್ಲೆಲ್ಲ ನೋಡಿದ್ದೆ, ಏನು ಗೊತ್ತಾ, ಇದು ತುಪ್ಪ ಎಣ್ಣೆ ಎಲ್ಲ ಸವರ್ತಾ ಇದ್ರು, ಅದೆಲ್ಲ ಬರಲಿ ಅಂತ.
ಟೇಸ್ಟ್ ಇರಬೇಕು.
ಸರಿ
ಡೆಕೋರೇಷನ್ ಮಾಡೋಣ.
ಬಿಸಿ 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 ಬಿಸಿ. ಅದೆಲ್ಲ ಆರ್ಲಿ ಬಿಡು, ಇನ್ನ ಯಾಕೆ ಒಂದೇನೋ ಮಾಡ್ತಾ ಇರ್ತೀನಿ ಅನ್ಬೇಕಾದ್ರೆ
ನೀನು ಇದ್ರ ಮನೆಂಗಿರು.
ಹಂಗೆಲ್ಲ ಮಾಡೋಕ್ಕೆ ಅದು ಒಣಗ್ಬೇಕಿದು, ಒಣಗಾಗಬೇಕು. ಇನ್ನೇನು ಮಾಡು,
ನಂಗೊಂದು ಐಡಿಯಾ ಬಂತು. ಇದನ್ನ ಹಿಂಗೆ ದಬಾಕು.
ದಬ್ಬಾಕಿದ್ರೆ ಬರುತ್ತಾ?
ನಂಗೊಂದು ಐಡಿಯಾ ಬಂತು, ಅದು ಬರಲಿಲ್ಲ ಅಂದ್ರೆ
ಹ್ಞೂ,
ಹಿಂಗೆ ಹಿಂಗೆ ಉಲ್ಟಾ ದಬಾಕು. ಹಂಗೆ ಮಾಡಬೇಡ, ಹಂಗೆ ಮಾಡಬೇಡ.
ಮತ್ತೆ ಇನ್ನೆಂಗೆ ಮಾಡಬೇಕು ನಾವು? ಏ ನೀನು ಆ ತುಪ್ಪ ಎಣ್ಣೆ ಏನು ಹಾಕಿಲ್ಲ, ಇಲ್ಲಾಂದ್ರೆ ಬರಲ್ಲ ಅದು. ಅವಳು ಮಾಡಿರೋ ಕೇಕ್ ಅವಳೇ ತಿನ್ಕೋತಾ ಇದ್ದಾಳೆ.
ಬಂತು ಅರ್ಧ. ನಾವು ಎರಡನೇ ಸಲ ಹಾಕೊಟ್ಟಿರೋದು. ಆ ಸ್ಪೂನೇ ಕೊಡ್ತೀಯಾ ನೀನು ಮತ್ತೆ? ಚೆನ್ನಾಗಿದ್ಯಾ? ನಾವಿಬ್ಬರೇ ಅಲ್ವಾ ಇರೋದು ಬಿಡು.
ಸ್ವೀಟು ಇಲ್ಲ, ಟೇಸ್ಟು ಇಲ್ಲ, ಏನು.
ಹ್ಞೂ, ಓಕೆನಾ? ನಿಂಗೆ ಬೇರೆ ಏನು? Dry fruit. ಹ್ಞೂ, ಬಾ, ಈ ಕಡೆ ಬಾ, ತಗೋ, ಹಿಡ್ಕೊ. ಹ್ಞೂ, ಇಲ್ಲ, ಇಲ್ಲಿ ಈ ಕಡೆ ತಿರುಗು. ಹ್ಞೂ, ಹೆಂಗಿದೆ?
Thank you friends for watching. Bye. First time ಮಾಡಿರೋ ಕೇಕು ನಾನು ತಿಂದು ಹೇಳ್ತೀನಿ.
ಹೌದಾ? ರಿವ್ಯೂಸ್ ಎಲ್ಲ ಹೇಳ್ತೀಯಾ? ಹ್ಞೂ.
ಕೇಕ್ ಚೆನ್ನಾಗೈತೆ.
ಅಷ್ಟೇನಾ?
ಹ್ಞೂ.
ಒಂಥರ ಚೆನ್ನಾಗೈತೆ, ನಿಜ ಚೆನ್ನಾಗೈತಾ. ಅಂತೂ ಇಂತೂ ಒಂದು ಹೊಸ ಡಿಶ್ಶು ನಮ್ಮ ರಿಯಾ ಮಾಡಿದ್ದಾಳೆ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದಾಳೆ, ಸಕ್ಕತ್ತಾಗಿತ್ತು. ನಾನಂತೂ ಟ್ರೈ ಮಾಡಿದ್ದೀನಿ. ಈ ಥರ ನಾನು ಅಂದ್ಕೊಂಡಿರಲಿಲ್ಲ ಇಷ್ಟೊಂದು ಚೆನ್ನಾಗಿ ಬರುತ್ತೆ ಅಂತ. ಸೂಪರ್ ಮಾಡಿದ್ದಾಳೆ. Thank you so much.
Like and subscribe.